ಅಂತಕ್ಕಂಥದ್ದು ತಡ್ಕೊಂಡು ಸಿಗ್ತಾ ಇರಲಿಲ್ಲ. ಅಂತಹ ಮಹಾನುಭಾವ ವಿಕ್ರಮಾದಿತ್ಯ ಆ ರಾಜ್ಯವನ್ನು ಪರಿಪಾಲನೆ ಮಾಡುತ್ತಾ ಇದ್ದಾನೆ. ಓರ್ವ ಬ್ರಾಹ್ಮಣ ಎಲ್ಲಿಲ್ಲದ ಕಿತ್ತು ತಿನ್ನುವಂಥ ಬಡತನ ಅವನಿಗೆ, ಸಣ್ಣ ಪುಟ್ಟ 5-6 ಮಕ್ಕಳು. ಆ ಕಿತ್ತು ತಿನ್ನುವಂಥ ಬಡತನ ಅಂದರೆ ಬ್ರಾಹ್ಮಣ ವಂಶದಲ್ಲಿ ಹುಟ್ಟಿ ಕುಲದಲ್ಲಿ ಹೀನನಾದ. ಏನವಾ ತಾಯೇ, ಕುಲ ಚಿಕ್ಕದಾದ್ರೂ ಪರವಾಗಿಲ್ಲ, ಕುಲ ಕೆಡಿಸ್ಕೋಬಾರ್ದಂತೆ. ಕೇಳಿಲ್ವ ಗಾದಿನ? ಕುಲ ಸ್ವಲ್ಪ ಚಿಕ್ಕದಾದ್ರೂ ಪರವಾಗಿಲ್ಲ, ಕುಲ ಕೆಟ್ಟೋದ್ರೆ ಇಲ್ಲಿ ಬ್ರಾಹ್ಮಣೋತ್ತಮನಿಗೆ ಅದೇ ಆದ್ದು. ಬ್ರಾಹ್ಮಣನ ಪದ್ಧತಿ ಏನು? ಬೆಳಗ್ಗೆ ಎದ್ದು ಕೂಡಲೇ ಸಂಧ್ಯಾ ವಂದನೆ ಇತ್ಯಾದಿಗಳನ್ನು ಮಾಡಿಕೊಂಡು, ದೇವರ ಧ್ಯಾನ ಮಾಡಿಕೊಂಡು, ವೇದಗಳನ್ನು ಉಪನಿಷತ್ತುಗಳನ್ನು ಪಠನೆ ಮಾಡಿಕೊಂಡು ಬಂದಂಥವರಿಗೆ ಅದನ್ನು ಹೇಳ್ತಾ ಲೋಕಕ್ಕೆ ಹಿತವನ್ನು ಕಾಯ್ತಕ್ಕಂಥದ್ದು ಬ್ರಾಹ್ಮಣನ ಕರ್ತವ್ಯ. ಇವನು ಅದನ್ನು ಮಾಡಲಿಲ್ಲ. ಎಂಡ ಸಾರಾಯಿ ತಡಿಕೊಂಡು, ಮಾಂಸ ಮಡ್ಡಿ ಉಡಿಕೊಂಡು, ಇಲ್ಲ ಸಲ್ಲದ ಜಾರಿಯರ ವೇಶ್ಯರ ಸಹವಾಸವನ್ನು ಮಾಡಿಕೊಂಡು ದುಶ್ಚಟಕ್ಕೆ ಬಲಿಯಾಗ್ಬಿಟ್ಟ. ಕುಲದಲ್ಲಿ ಯಾವಾಗ ಹೀನನಾದ್ನೋ ಮಹಾನುಭಾವ ಶನೇಶ್ವರ ಸ್ವಾಮಿ ಅವನಿಗೆ ಒಕ್ಕರಿಸ್ಕೊಂಡ.
ಬಿಡ್ತಾನೆ ಮಾಡಬಾರ್ದು.
ಎಲ್ಲಿಲ್ಲದ ಕಡು ಬಡತನ ಬಂದ್ಬಿಡ್ತು. ನಿಲ್ಲುವುದಕ್ಕೆ ನೆಲೆಯಿಲ್ಲ, ಕುಳ್ಳುವುದಕ್ಕೆ ಸ್ಥಳವಿಲ್ಲ, ಒಪ್ಪತ್ತಿಗಾಕ ಉಪ್ಪು ಕೂಡ ಅವನ ಮನೆಯಲ್ಲಿಲ್ಲ. ಸಣ್ಣ ಪುಟ್ಟ 5-6 ಮಕ್ಕಳು, ಹೆಂಡತಿಯನ್ನು ಕರೆದುಕೊಂಡು ದೇಶ ದೇಶವನ್ನು ತಿರುಗ್ತಾ ಇದ್ದಾನೆ, ದೇಶ ದೇಶವನ್ನು ಹುಡುಕಾಡ್ತಾ ಇದ್ದಾನೆ. ಎಲ್ಲೂ ಒಂದು ದಿನ ತಂಗಲಿಲ್ಲ. ಯಾರೋ ಹೇಳಿದ್ರಂತೆ, ಉಜ್ಜಯಿನಿ ಪಟ್ಟಣಕ್ಕೆ ಹೋದರೆ ನಿನಗೆ ಹೊಟ್ಟೆ ತುಂಬುವಷ್ಟು ಊಟ ಸಿಗುತ್ತೆ, ಬಹಳ ಸಮೃದ್ಧವಾದ ನಾಡು, ಅಲ್ಲಿಗೆ ಹೋಗಿ ಅಂದರೆ ಆ ದಿನ ಯಾವ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಆ ಪರರ ಜಗಲಿ ಮೇಲೆ ಕುಂಡ್ರಿಸ್ತಾ ಭಿಕ್ಷಾಟನೆ ಮಾಡ್ಕೊ ಬರ್ತೀನಿ, ಮಕ್ಕಳ ಕಡೆ ಜೋಪಾನ ಅಂತ ಹೆಂಡತಿ ಹೇಳ್ಬಿಟ್ಟು ಮುಂದಕ್ಕೆ ಹೆಜ್ಜೆ ಇಟ್ಟ. ಆ ಹೆಂಡತಿ ಆ ತಾಯಿ ಕೇಳ್ತಾಳೆ, ಸ್ವಾಮಿ ಹೇಳ್ತೀವಿ, ಈ ನಾಡಾಳುವ ದೊರೆ ವಿಕ್ರಮಾದಿತ್ಯ ಮಹಾರಾಜರು ಬಹಳ ದಾನದಲ್ಲಿ ನಿಪುಣರಂತೆ, ನಮ್ಮಂತರ ಪಾಪಿಗಳಿಗೆ ನಿರ್ಗತಿಕರಿಗೆ ಆಶ್ರಯವನ್ನು ಕೊಡ್ತಾರಂತೆ, ಧರ್ಮಾತ್ಮರಂತೆ. ನೀವೊಂದು ಸಾರಿ ಹೋಗಿ ಅವ್ರ ಮುಖ ತೋರಿಸಿದ್ರೆ ನಮ್ಮ ದಾರಿದ್ರ್ಯ ನಾಶವಾಗಬಹುದು. ನಗುತ್ತಾನೆ ಬ್ರಾಹ್ಮಣ, <laughs> ಹುಚ್ಚಳೆ, ನಾವಿರುವುದೆಲ್ಲಿ, ಮಗರಾಜರಿರುವುದೆಲ್ಲಿ? ನಾವಿರುವುದೆಲ್ಲಿ? ಪರನ ಜಗಲಿ ನೆರಕೆ ಗುಟ್ಲಲ್ಲಿ. ಮಹಾರಾಜ ವಿಶ್ವಕರ್ಮನ ನಿರ್ಮಿತವಾದ ಆ ಸಿಂಹಾಸನದ ಮೇಲೆ ತಳತಳಿಸ್ತಾ ಕುಳಿತಿದ್ದಾನೆ. ಅವನ ಕಣ್ಣಿಗೆ ನಾವು ಕಾಣ್ತೀವೇನೆ ಸ್ವಾಮಿ? ದೇವರು ಎಷ್ಟೇ ದೂರದಲ್ಲಿದ್ದರೂ ಕೂಡ ಭಕ್ತರು ಅವನಿಗೆ ತುಂಬ ಹತ್ತಿರವಂತೆ. ಮಹಾರಾಜ ಎಷ್ಟು ಎತ್ತರದಲ್ಲಿದ್ದರೆ ಏನಂತೆ, ಹೋಗಿ ಹಾಗೆ ಹಾಗೆ ಅಂತ ಹೇಳಿ ಆ ರಾಜಬೀದಿಯಲ್ಲಿ ಭಿಕ್ಷೆಯನ್ನು ಬೇಡ್ಕೊಂಡು ಬರ್ತಾ ಇದ್ದಾನೆ. ಯಾರು? ಆ ಬ್ರಾಹ್ಮಣೋತ್ತಮ.
ಅನ್ನವ ಕೊಡಿರೆ ತಿಂಡಿಯ ಕೊಡಿರೆ ತಿನ್ನಲು ಅನ್ನವ ನೀಡಿತಾಯೇ. ಅನ್ನವ ಕೊಡಿರೆ ತಿಂಡಿಯ ಕೊಡಿರೆ ತಿನ್ನಲು ಅನ್ನವ ನೀಡಿತಾಯೇ. ಮುನ್ನ ನಿಮ್ಮ ಪರಶಿವ ಮೆಚ್ಚುವ ಅನ್ನವ ಕೊಡಿತಾಯೇ. ಅನ್ನ ಆ ತಂದೆಯು ನೀವೇ ತಾಯಿಯು ನೀವೇ ಬಂಧು ಬಳಗವೇ ನೀವಮ್ಮ. ತಂದೆಯು ನೀವೇ ತಾಯಿಯು ನೀವೇ ಬಂಧು ಬಳಗವೇ ನೀವಮ್ಮ. ಮುನ್ನ ನಿಮ್ಮ ಪರಶಿವ ಮೆಚ್ಚುವ ಅನ್ನವ ಕೊಡಿತಾಯೇ. ಆ ಮುನ್ನ ಅನ್ನ ಭವದೀರ್ಘಾಂದೇವಿ ಭವದೀರ್ಘಾಂದೇವಿ ಭವದೀರ್ಘಾಂದೇವಿ. ಒಡ್ಡೋಲಗಕ್ಕೆ ಮಹಾರಾಜ ವಿಕ್ರಮಾದಿತ್ಯ ಬಂದು ಕುಳಿತಿದ್ದಾನೆ. ಇನ್ನೇನು ಸಭೆ ಶುರುವಾಗಬೇಕು. ಈ ಬ್ರಾಹ್ಮಣೋತ್ತಮನ ಕೂಗು ಮಹಾರಾಜನ ಕಿವಿಗೆ ಬಿದ್ದುಬಿಡ್ತು. ಸೇವಕರೇ, ಮಹಾಪ್ರಭು, ಯಾರು ನನ್ನ ರಾಜ್ಯದಲ್ಲಿ ಭಿಕ್ಷೆ ಬೇಡ್ತಕ್ಕಂಥವನು? ಹೋಗಿ ಬೇಗ ಹೋಗಿ ಎಳೆತಾನೆ ಅವನನ್ನ. ಐಶ್ವರ್ಯ ಲಕ್ಷ್ಮಿ ತಾಂಡ್ಯ ಮಾಡ್ತಕ್ಕಂಥ ಈ ನನ್ನ ಪಟ್ಟಣದಲ್ಲಿ ಭಿಕ್ಷೆ ಬೇಡೋರು ಇದ್ದಾರ? ಹೋಗಿ. ಆ ಸೇವಕರು ಬಂದಂತೆ ಓಡೋಡಿ ಬಂದ್ಬಿಟ್ರು. ನೋಡ್ತಾರೆ, ಕೈಕಾಲು ಸಣ್ಣ, ಹೊಟ್ಟೆ ದುಬ್ಬಣ್ಣ, ಒಂದು ತುಂಡು ಪಂಚೆ ಸುತ್ತಿದ್ದಾನೆ, ಬರಿ ಮೈ. ಯಾವ ಬ್ರಾಹ್ಮಣ ಅನ್ನ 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 ಅಂತ ಎಲ್ಲರ ಮನೆಗೂ ಹೋಗ್ತಾ ಇದ್ದಾನೆ. ಏ ಬಾರಯ್ಯ, ಮಹಾರಾಜ ಕರೀತಾ ಇದ್ದಾರೆ. ಕರೆತಂದು ನಿಲ್ಲಿಸಿದರಂತೆ. ವಿಕ್ರಮಾದಿತ್ಯ ಮಹಾರಾಜ ಕೇಳಿದೇನೆಯ, ಇಷ್ಟೊಂದು ತುಂಬಿ ತುಳುಕಾತಕ್ಕಂಥ ನನ್ನ ಪಟ್ಟಣದಲ್ಲಿ ಭಿಕ್ಷೆ ಬೇಡ್ತಾ ಇದೆಯಲ್ಲ, ಏಕೆ, ಏನಾಗಿದೆ ನಿನಗೆ? ಸ್ವಾಮಿ, ಆ ಶನಿದೇವರ ಕಾಟ, ಅವನು ಕಟ್ಟಂತಹ ಕಡುಕಷ್ಟದಿಂದ ನಾನು ಈ ರೀತಿ ಬೆಟ್ಟ ಗುಡ್ಡ ಹಳ್ಳ ಕೊಳ್ಳ ದೇಶ ಕೋಶವನ್ನೆಲ್ಲ ಸುತ್ತಾಗಲೂ ಕೂಡ ನಾನು ಹೊಟ್ಟೆ ತುಂಬುತ್ತಾ ಇಲ್ಲ. ಅದಕ್ಕೆ ನನಗೆ ಈ ಗತಿ ಬಂದಿದೆ. ಏನು, ಆ ಶನಿದೇವರು ನಿನಗೆ ಅಷ್ಟು ಕಡು ಕಷ್ಟ ಕೊಡ್ತಾನ? ಬಾ ಸೇವಕರೇ, ಕೋಟಿ ಕೋಟಿ ಬೆಲೆ ಬಾಳ್ತಕ್ಕಂಥ ಮುತ್ತು ರತ್ನಗಳನ್ನು ಕೊಟ್ಟು ಕಳಿಸಿ ಅವನಿಗೆ. ಆ ಶನಿ ಏನು ಮಾಡ್ತಾನೆ ನಾನು ನೋಡ್ತೀನಿ. ಅವತ್ತು ನೇರ ಕೊಟ್ಟು ಕಳಿಸಿದ್ರು. ತೆಗೆದುಕೊಂಡು ಮನೆಗೆ ಬಂದ ಸಾಯಂಕಾಲವಾಗಿತ್ತು. ಬೆಳಗಾದ ಮೇಲೆ ಯಾರಿಗಾರು ಮಾರಾಟ ಮಾಡಿ ಅದರಿಂದ ದವಸ ಧಾನ್ಯವನ್ನು ಕೊಂಡುಕೊಳ್ಳೋಣ ಅಂತ ಹೇಳಿ ಹೆಂಡತಿಗೆ ಹೇಳಿ, ಹೆಂಡತಿಯೊಡನೆ ಆ ದಿನ ಪವಡಿಸಿದ್ದಾನಂತೆ. ನಿಶಿರಾತ್ರಿಯಲ್ಲಿ ಆ ಶನೇಶ್ವರ ಸ್ವಾಮಿ ಬಂದು ಯಾರಿಗೂ ಗೋಚರವಿಲ್ಲದಂತೆ ಆ ಆಭರಣವನ್ನೇ ಅಪಹರಿಸ್ಕೊಂಡು ಹೋದ. ಬೆಳಗಾದ್ಮೇಲೆ ನೋಡ್ತಾನೆ, ಇಟ್ಟಿದ್ದ ಆಭರಣದ ಗಂಟಿಲ್ಲ. ದೇವಿ, ಮಾವ ಕೊಟ್ಟಿದ್ದು ಮನೆ ತನಕ, ಶಿವ ಕೊಟ್ಟದ್ದು ಇನ್ನೊಬ್ರು ಕೊಟ್ಟಿದ್ರಿಂದ ನಾವು ದೊಡ್ಡವರಾಗಕ್ಕಾಗಲ್ಲ. ನಾವು ದೇಹವನ್ನು ದಂಡಿಸಿ ನಾವು ಸಂಪಾದನೆ ಮಾಡ್ತಕ್ಕಂಥ ಹಣವೇ ನಮಗೆ ಸಿಕ್ಕೋದು ಕಷ್ಟವಾಗಿದೆ. ಆ ಇನ್ನೊಬ್ರು ಕೊಟ್ಟರೆ ನಾವು ಬದುಕ್ತೀವೇನೆ? ಮತ್ತೆ ಅದೇ ಆ ಸ್ಥಿತಿ. ಭಿಕ್ಷಾ ಭಿಕ್ಷಾ ಭಿಕ್ಷಾ. ಬ್ರಹ್ಮ ಕಪಾಲವ ಹಿಡಿದು ಈ ಧರ್ಮ ದೀಕ್ಷೆಯಲ್ಲಿ ನಡೆದು, ಬ್ರಹ್ಮ ಕಪಾಲವ ಹಿಡಿದು ವಿಷಾಪ ಭಿಕ್ಷೆಯ ನರಸುತ ಬಂದೇ. ಭಿಕ್ಷಾಂದೇಹಿ ಎನ್ನುತ್ತಲಿಂದೆ ಭವತಿ ಭಿಕ್ಷಾಂದೇಹಿ ಬೇಡುವೆನು ನಿರ್ಮೋಗಿ ಭವತಿ ಭಿಕ್ಷಾಂದೇಹಿ. ಆಪದ್ಬಂಧು ಶ್ರೀಗರಿ ಪಾಪ ವಿಮೋಚನೆಗಾಸರೆ ಆಪದ್ ವಿಷಾಪ ಭಿಕ್ಷವನರಸುತ ಬಂದೇ. ಭಿಕ್ಷಾಂದೇಹಿ ಎನ್ನುತ್ತಲಿಂದೆ ಭವತಿ ಭಿಕ್ಷಾಂದೇಹಿ ಬೇಡುವೆನು ನಿರ್ಮೋಗಿ ಭವತಿ ಭಿಕ್ಷಾ. ಯಾವನವನು ಸ್ವಾಮಿ, ಅದೇ ನಿನ್ನೆ ನೀವು ಆಭರಣ ಕೊಟ್ಟು ಕಳಿಸ್ತಾರಲ್ಲ, ಅವನೇ ಮತ್ತೆ ಭಿಕ್ಷೆ ಬೇಡ್ತಾವನೆ, ಎಳ್ಕೊಬನ್ನಿ ಅವನ್ನ. ಈ ಮನುಷ್ಯನಿಗೆ ಎಷ್ಟೊಂದು ದುರಾಶೆ, ಕೊಟ್ಟದ್ದೆಲ್ಲ ಮನೇಲಿ ಇಟ್ಬಿಟ್ಟು ಮತ್ತೆ ಬೇಡ್ಕೊಂಡು ಬರ್ತಾ ಇದ್ದಾನೆ. ಕೊಡೋರ್ ಕಂಡ್ರೆ ಬಿಡದೆ ವ್ಯಾಪಾರ ಅಂತ. ಹಾಂ, ಎಳತನ್ನೇ ಎಂದರೆ ಧರ ಧರನೆ ಆ ಬ್ರಾಹ್ಮಣೋತ್ತಮನನ್ನ ರಾಜಾಸ್ಥಾನದಲ್ಲಿ ನಿಲ್ಲಿಸದೇನೆಯ, ನಿನ್ನೆ ಆಭರಣ ಭಿಕ್ಷೆ ತಗೊಂಡು ಹೋಗಿದ್ದೀಯಾ, ಇವತ್ತು ಮತ್ತೆ ಬಂದಿದೆಯಲ್ಲ ಭಿಕ್ಷೆ ಬೇಡ್ಕೊಂಡು.
ಸ್ವಾಮಿ, ನೀವು ಕೊಟ್ಟದ್ದನ್ನು ನಾನು ಕಣ್ಣಲ್ಲಿ ನೋಡಿದೆ ಅಷ್ಟೇ. ಮನೆಗೆ ತೆಗೆದುಕೊಂಡು ಹೋಗಿ ಅದನ್ನಿಟ್ಟೆ, ಬೆಳಗಾಗುವುದರೊಳಗೆ ಅದು ಮತ್ತೆ ನನಗೆ ಸಿಗದೆ ಯಾರೋ ಕಳ್ಳರು ಅಪಹರಿಸಿಕೊಂಡು ಹೋಗಿದ್ರು ಸ್ವಾಮಿ. ಅದಕ್ಕೆ ಈ ಭಿಕ್ಷೆ ಕಳ್ಳರಿಂದ ಅಪಹರಣವಾಯಿತೆ. ಈ ದಿನ ನಿನ್ನ ಗುಡಿಸಲಿನ ಪಕ್ಕದಲ್ಲಿ ನೂರಾರು ಜನ ಸೇವಕರನ್ನ ಕಾವಲಿಟ್ಟುಬಿಡೋಣ, ಯಾವ ಕಳ್ಳರು ಬಂದು ಹೊತ್ಕೊಂಡು ಹೋಗ್ತಾರೋ ನಾನು ನೋಡ್ತೀನಿ. ಅದಕ್ಕಿಂತಲೂ 10ರಷ್ಟು ಆಭರಣವನ್ನು ಕೊಟ್ಟು ನೂರಾರು ಜನ ಸೇವಕರನ್ನ, ಸಿಪಾಯಿಗಳನ್ನು ಕಳಿಸ್ಬಿಟ್ಟ ಮಹಾರಾಜ ವಿಕ್ರಮ. ಆ ಬ್ರಾಹ್ಮಣೋತ್ತಮನ ಮನೆಯ ಸುತ್ತಲೂ ಕಾವಲಿದ್ದು ಬಿಡಿ, ಅವನು ಯಾವ ಕಳ್ಳ ಬಂದ ಬರ್ತಾನೋ ನಾನು ನೋಡ್ತೀನಿ ಅಂತ ಹೇಳಿ ಕಳಿಸಿದ್ರೆ ಆ ಸಿಪಾಯಿಗಳು ಕಾಯ್ತಾ ಇದ್ದಾರೆ. Left right left right left right left right left right. ಅವನ ಮನೆ ಸುತ್ತಲೂ ಕಾಯ್ತಾವ್ರೆ. ಆವರಣದ ಗಂಟೆ ಇಟ್ಕೊಂಡು ಮಲಗಿದ್ದಾರೆ ಸತ್ಯ ದಂಪತಿಗಳು. ಭಗವಂತನ ಆಟ ಬಲ್ಲವರು ಯಾರು? ಅವನ ಲೀಲೆಗೆ, ಅವನ ಕೊಡುವ ಕಡು ಕಷ್ಟಕ್ಕೆ ಎದುರು ನಿಲ್ಲುವರು ಯಾರಿದ್ದಾರೆ? ಯಾವಾಗ ರಾಜನಾಡಿದ ಈ ಕಠಿಣವಾದ ನುಡಿಯನ್ನು ಕಂಡಂತ ಪರಮಾತ್ಮ ಕಳ್ಳರನ್ನು ಕಳುಹಿಸಿ ಸುರಂಗ ಮಾರ್ಗವನ್ನು ತೋರಿಸ್ಬಿಟ್ಟ. ಇಡೀ ರಾತ್ರಿಯಲ್ಲ. ಸುರಂಗ ಮಾರ್ಗ ಅಂದರೆ ಭೂಮಿಯನ್ನೇ ಕೊರ್ಕೊಂಡು ಹೋಗೋದು. ಇವರೆಲ್ಲ ಹೆಂಗೆ ಸಿಪಾಯಿಗಳು ಕಾಯ್ತಾ ಇದ್ದಾರೋ ಹಂಗೆ ನಿಂತವ್ರೆ. ಆ ಸುರಂಗ ಮಾರ್ಗದಲ್ಲಿ ಬಂದು ಆಭರಣದ ಗಂಟನ್ನು ಅಪಹರಿಸಿಕೊಂಡು ಅದೇ ಮಾರ್ಗವಾಗಿ ನಿಂತುಕೊಟ್ಟರು. ಬೆಳಗಾದ್ಮೇಲೆ ನೋಡ್ತಾರಲ್ಲೋ, ನನಗೂ ಗೊತ್ತಿಲ್ಲ, ನೀನೇನಾದ್ರು ನೋಡಿದೇನೋ ನನಗೂ ಗೊತ್ತಿಲ್ಲ. ಮತ್ತೆ ಯಥಾ ಸ್ಥಿತಿ ಬ್ರಾಹ್ಮಣೋತ್ತಮನಿಗೆ ಭಿಕ್ಷೆ ಬೇಡುವಂಥ ಸ್ಥಿತಿ ಬಂತು. ಮಹಾರಾಜ ವಿಕ್ರಮ ಸುಮ್ಮನಿರಲಿಲ್ಲ. ಯಾವುದನ್ನು ಕೊಟ್ಟರು ಗೋಪ್ಯವಾಗಿ ಕೊಡಬೇಕು. ನಮ್ಮ ಯಜಮಾನರ ಹೆಸರೇನು ಗೊತ್ತಾಗಿಲ್ಲ,
ನಮ್ಮ ಹೆಸರು ಬಜಪ್ಪ ಅಂತ.
ಬಜ್ಜಪ್ಪನವರು. ಏನೋ ಒಂದು ಮಗಳು ಮದುವೆ ಮಾಡಬೇಕಾಯ್ತದೆ, ಒಂದು ಆಸ್ತಿ ತಗೋಬೇಕಾಯ್ತದೆ, ಒಂದು ಸೈಟ್ನೇ ತಗೋಬೇಕಾಯ್ತದೆ, ಒಂದು ಬೋರ್ ಹಾಕ್ಸ್ಬೇಕಾಯ್ತದೆ. ಮನುಷ್ಯ ಎಲ್ಲರೂ ಹಣವನ್ನು ಇಟ್ಕೊಂಡೇ ಎಲ್ಲ ಕಾರ್ಯ ಮಾಡೋಕ್ಕಾಗುತ್ತೆ ಸ್ವಾಮಿ?
ಆಗಲ್ಲ.
ಮತ್ತೊಬ್ಬರ ಆಶಯ ಬೇಕೇ ಬೇಕು. ಬಜ್ಜಪ್ಪನವರೇ, ಏನೋ ತೊಂದರೆ ಆಗಿದೆ, ಒಂದು 5,000 ದುಡ್ಡು ಕೊಡಿ ಅಂದರೆ ಬೀದಿಲಿ ನಿಂತ್ಕೊಂಡು ಏನ್ಸ್ಕೊಟ್ಬಿಡ್ತಾರ? ಕೊಡೋ ಮನಸ್ಸಿದೆ ಏನು ಮಾಡ್ತಾರೆ? ಏ ಮನೆ ತಗ ಬರಯ್ಯ, ಕರೆದು ಜೋಪಾನ ಇಟ್ಕೊಂಡು ಹೋಗ್ಯ, ಈಗ ಹೆಂಗೆ ತಗೊಂಡು ಹೋಗ್ತೀವಿ ಹಂಗೆ ತಂದು ಅವ್ನಿಗೆ ಮತ್ತೆ ತಲುಪಿಸ್ಬೇಕಣ್ಣಯ್ಯ. ಇದು ಬುದ್ಧಿವಂತರ ಲಕ್ಷಣ. ಹಾಗೆ ಮಹಾರಾಜ ಅಂದ್ಕೊಂಡ, ನಾನು ಬಹಿರಂಗವಾಗಿ ಕೊಟ್ಟು ತಪ್ಪಾಗ್ಬಿಡ್ತು, ಗೋಪ್ಯವಾಗಿ ಕೊಡಬೇಕು ಅಂತ ಹೇಳಿ ಭರದಿ ಕುಷ್ಮಾಂಡವ ಅಂದರೆ ಕುಂಬಳಕಾಯಿ ತರಿಸ್ಬಿಟ್ಟ. ಆ ಒಳಗಿರ್ತಕ್ಕಂಥ ತಿರುಳೆಲ್ಲ ತೆಗೆಸಿ ಕೋಟಿ ಕೋಟಿ ಬೆಲೆ ಬಾಳ್ತಕ್ಕಂಥ ಮುತ್ತು ಮಣಿ ರತ್ನ ಪುಷ್ಯರಾಗ ಹವಳ ಎಲ್ಲವನ್ನ ಅದಕ್ಕೆ ತುಂಬಿಟ್ಟ. ಬ್ರಾಹ್ಮಣೋತ್ತಮನ ಕೈ ಕೊಟ್ಟ. ನೋಡಪ್ಪ, ಇದರಿಂದ ನೀನು ಖಂಡಿತವಾಗಿ ಉದ್ಧಾರವಾಗ್ತೀಯ. ಓ ಬ್ರಾಹ್ಮಣ ಅಂದ್ಕೊಂಡು, ಹೌದು ಸ್ವಾಮಿ, ಅಷ್ಟೊಂದು ಆಭರಣ ಕೊಟ್ಟಂಗಲೇ ಉದ್ಧಾರ ಆಗಿಲ್ಲ, ಇನ್ನು ಈ ಕುಂಬಳಕಾಯಿ ತಗೊಂಡೋಗಿ ನಾನು ಉದ್ಧಾರ ಆದಂಗೆನೆ. ಏಕೆಂದರೆ ವಿನಾಶಕಾಲೇ ವಿಪರೀತ ಬುದ್ಧಿ.
ಬುದ್ಧಿ.
ವಿನಾಶಕಾಲ ಬಂದಾಗ ಏನೇನೋ ಬುದ್ಧಿ ಚಂಚಲವಾಗ್ತಾ ಇರ್ತದೆ. ಇದಕ್ಕೆಲ್ಲ ಯಾರು? ಆ ಗ್ರಹಗಳೇ ಕಾರಣ.
ಕರ್ಮ.
ಮನುಷ್ಯನ ಬುದ್ಧಿ ಚಂಚಲವಾಗಬೇಕಾದ್ರೆ, ತಾನು ತಪ್ಪು ದಾರಿ ಹಿಡಿಯಬೇಕಾದ್ರೆ, ಮನಸ್ಸು ವಿಕಲ್ಪವಾಗಬೇಕಾದ್ರೆ ಇದಕ್ಕೆಲ್ಲ ಕಾರಣ ಗ್ರಹ. ಈಗಲೂ ಹೇಳ್ತಾರಲ್ಲ, ಗ್ರಹಚಾರ ಕಾಲ ಹಾಕೊಂಡು ಬಾರೋ, ಅವನು ಏನೋ ಗ್ರಹಚಾರ ಕೆಟ್ಟೋಗ್ಬಿಡೋದು ಬಾರೋ ಅಂತ. ಹಾಗೆಯೇ ಆ ಕುಂಬಳಕಾಯಿನ ಕೈ ಕೊಟ್ಟಾಗಲೇ ಅಂದ್ಕೊಂಡಂತೆ, ಅಯ್ಯೋ ಇದನ್ನು ತಗೊಂಡೋಗಿ ನಾನು ಏನು ಮಾಡಲಿ, ಮನೆಗೆ ತಗೊಂಡೋದ್ರೆ ಒಂದೇ ಹೊತ್ತು ಪಲ್ಯ ಮಾಡ್ಕೊಂಡು ನನ್ನ ಮಕ್ಕಳು ಹೆಂಡತಿ ತಿಂದುಬಿಡ್ತಾರೆ, ಇದನ್ನು ಯಾರಿಗಾದರೂ ಶ್ರೀಮಂತ ಬ್ರಾಹ್ಮಣರು ಮಾರಿದ್ರೆ ಒಂದು 3 ಪಾವು ಅಕ್ಕಿನಾದ್ರು ಕೊಡ್ತಾರೆ, ಮೂರೊತ್ತಿಗೆ ದಾರಿ ಆಗುತ್ತೆ ಅಂತ ಹೇಳಿ ಒಬ್ಬ ಶ್ರೀಮಂತ ಬ್ರಾಹ್ಮಣನಿಗೆ ತೆಗೆದುಕೊಂಡು ಹೋಗಿ 3 ಪಾವು ಅಕ್ಕಿಗೆ ಅದನ್ನು ಮಾರಾಟ ಮಾಡಿಬಿಟ್ಟ. ಆ 3 ಪಾವು ಅಕ್ಕಿಯನ್ನು ತಂದು ಹಾಕಿದ, ಮೂರೊತ್ತು ಗಂಜಿ ಆಯಿತು, ಊಟವಾಯಿತು, ಮತ್ತೆ ಯಥಾಸ್ಥಿತಿ. ಭವತೀ ಭಿಕ್ಷಾಂದೇಹಿ, ಭವತೀ ಭಿಕ್ಷಾಂದೇಹಿ, ಭವತೀ ಭಿಕ್ಷಾಂದೇಹಿ. ವಿಕ್ರಮಾದಿತ್ಯ ಮಹಾರಾಜ ಆಸ್ಥಾನಕ್ಕೆ ಕರೆಸಿದ. ಏನಯ್ಯ, ನಾನು ಕೊಟ್ಟಂತ ಕುಂಬಳಕಾಯಿ ಏನು ಮಾಡಿದೆ? ಸ್ವಾಮಿ, 3 ಪಾವು ಅಕ್ಕಿಗೆ ಮಾರಾಟ ಮಾಡಿಬಿಟ್ಟೆ. ಛೇ, ಬಯಸುವುದೊಂದು ಆಗುವುದಿನ್ನೊಂದು, ಬಯಸುವುದೊಂದು ಆಗುವುದಿನ್ನೊಂದು, ಆಸೆಯೆಲ್ಲ ವಿಫಲ ವಿಫಲ, ಆಸೆಯೆಲ್ಲ ವಿಫಲ. ಏನೇನೋ ಮನದ ಆಸೆಗಳು, ಏನೇನೋ ಮನದ ಕಲ್ಪನೆಯೋ, ನೀ ಕಂಡ ಕನಸೆ ನಿಜವಾಯ್ತೆ, ನಾ ಕಂಡ ಕನಸೆ ಸುಳ್ಳಾಯ್ತೆ. ಬಯಸುವುದೊಂದು ಆಗುವುದಿನ್ನೊಂದು, ಬಯಸುವುದೊಂದು. ದೇವಾ ಶನಿದೇವ ಈ ಮನುಷ್ಯ ಬಯಸೋದೊಂದಾದರೆ ಆ ಭಗವಂತನ ಆಟವೇ ಇನ್ನೊಂದಾಗಿರುತ್ತೆ. ಹೀಗಿರಬೇಕಾದರೆ ನಿನ್ನಲ್ಲಿರ್ತಕ್ಕಂಥ ದಾರಿದ್ರ್ಯವನ್ನು ನಾನು ದಾರಿ ಹರಿಸ್ಕೋತೀನಿ. ಆ ಶನಿ ನನಗೆ ಕೊಡಲಿ ಕಷ್ಟವನ್ನು, ನನ್ನ ಪ್ರಜೆಗಳಿಗೆ ಕಷ್ಟ ಕೊಡೋದು ಅವನೇ ಯಾರು ಬಾ ಅಂತ ಹೇಳಿ ಯಾವ ಆ ಬ್ರಾಹ್ಮಣೋತ್ತಮನಿರ್ತಕ್ಕಂಥ ದಾರಿದ್ರ್ಯವನ್ನು ಮಹಾರಾಜ ತಾನು ದಾರಿ ಹರಿಸ್ಕೋತಾನಂತೆ. ನನ್ನನ್ನೇನು ಮಾಡಬಲ್ಲ ಆ ಶನಿದೇವ. ಅಂತಹ ಮಹಾಪುರುಷ, ಅಂತಹ ದೈವಜ್ಞಾನಿ, ಅಂತಹ ಶೂರ ವೀರಾಗ್ರಣಿ, ಪ್ರಜೆಯೇ ನನ್ನ ದೇವರು ಅಂತಕ್ಕಂಥ ನಂಬಿದ್ದಂಥ ಮಹಾಪ್ರಭು ಅಂದರೆ ಆ ವಿಕ್ರಮಾದಿತ್ಯ ಮಹಾರಾಜ. ರಾಜನಾದರೆ ಅಂತಹ ರಾಜನಿರಬೇಕು. ಅಂತಹ ರಾಜನ ಆಶ್ರಯದಲ್ಲಿ ಬೆಳೆಯುವಂತಹ ಪ್ರಜೆಗಳೇ ಧನ್ಯರು. ಈ ರೀತಿಯಾಗಿ ಕಲಾಹರಣವನ್ನು ಮಾಡ್ತಾ ಇದ್ದಾನೆ. ಕಳೀತಿದೆಯಂತೆ ಕಾಲ. ಒಡ್ಡೋಲಗಕ್ಕೆ ಬರ್ತಾ ಇದ್ದಾನೆ. ಅವನು ಬರುವಾಗ ಪರ ಕೇಳಕ್ಕೆ ಆ ಕಡೆ ಪಕ್ಕದಲ್ಲಿ ಈ ಕಡೆ ಪಕ್ಕದಲ್ಲಿ ಪರ ಕೇಳೋರು ನಿಮಗೆಲ್ಲ ಗೊತ್ತಿರಬೇಕು. ಪರಾಕಂದರೆ ಅವರ ವಂಶವನ್ನು, ಅವರ ಗುಣವನ್ನು, ಅವರ ಶಕ್ತಿಯನ್ನು, ಸಾಮರ್ಥ್ಯವನ್ನು ಹೊಗಳೋದು. ಅದಕ್ಕೆ ಹೊಗಳು ಭಟ್ರು ಅಂತ ಕೂಡ ಹೇಳ್ತಾರೆ. ನಡುವಿನ ಒಡ್ಯಾಣ ತೋಳಬಾಪರಿ ವಜ್ರ ಕಿರೀಟವನ್ನು ಧರಿಸಿಕೊಂಡು ಮಹಾರಾಜ ಯಾವಾಗ ಒಡ್ಡೋಲಕ್ಕೆ ಆ ರಾಜಸ್ಥಾನಕ್ಕೆ ಬರ್ತಾ ಇದ್ರೆ, ರಾಜ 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 ಮಾತಾಂಡ ದೇಶ ದತ್ತ ದೇವ್ಯ ಘೋರ ವಿಕ್ರಮಾದಿತ್ಯ ಮಹಾರಾಜ ಜೈ ಪರಾ ಜೈ ಪರಾ ಜೈ ಪರಾ. ಆ ಸಿಂಹಾಸನದ ಮೇಲೆ ಬಂದು ಆಸೆಯನ್ನು ಕುಳಿತುಕೊಂಡ. ಈ ಕಡೆ ಬ್ರಾಹ್ಮಣರ ಗುಂಪೊಂದು ಸೇರಿತ್ತು ರಾಜ್ಯಸಭೆಯಲ್ಲಿ. ಅವರು ಹಿಂಗೇನೆ ಗುಸು ಗುಸು ಅಂತ ಮಾತನಾಡ್ತಿದ್ರು. ಮಹಾರಾಜ ನೋಡಿದ್ರೆ ಏನದು ಸ್ವಾಮಿ, ಈ ದಿವಸ ನವಗ್ರಹಗಳ ವಿಚಾರವಾಗಿ ನಾವು ಮಾತಾಡ್ತಾ ಇದ್ದೀವಿ. ನವಗ್ರಹಗಳು? <laughs> ಪಂಡಿತೋತ್ತಮರೇ, ನಾನು ಗ್ರಹದ ವಿಚಾರವನ್ನು ಇದುವರೆಗೂ ಕೇಳಬೇಕು ಕೇಳಬೇಕು ಅಂತ ನನ್ನ ಮನಸ್ಸು ಬಹಳ ಕುತೂಹಲ ಪಡ್ತಾ ಇತ್ತು. ದಯಮಾಡಿ ಒಂದೊಂದು ಗ್ರಹದ ವಿಚಾರವನ್ನು ಸಾಂಗೋಪಾಂಗವಾಗಿ ಹೇಳಿ ನನ್ನ ಕೃತಾರ್ಥನಾಗಿ ಮಾಡಿ ಸ್ವಾಮಿ. ಆ ಗ್ರಹಗಳ ಚರಿತ್ರೆಯನ್ನು ಹೇಳಬೇಕಾಗಲಿ, ಕೇಳಬೇಕಾಗಲಿ, ಪಠನಗೈಯಬೇಕಾಗಲಿ.